ಹಲೋ ಫ್ರೆಂಡ್ಸ್, ಈ ಒಂದು ವಿಡಿಯೋವನ್ನು ನೋಡ್ತಾ ಇರುವಂತಹ ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೂ ಕೂಡ ನಮ್ಮ Nature Creation YouTube ಚಾನೆಲ್ ವತಿಯಿಂದ ಹೃದಯಪೂರ್ವಕ ನಮಸ್ಕಾರಗಳನ್ನ ಮಾಡ್ತಾ, ಸೊ ಫ್ರೆಂಡ್ಸ್, ಇವತ್ತು ನಾವು ಮಾತಾಡ್ತಾ ಇರುವಂತಹ ವಿಷಯ ಎಲ್ಲ ಕಡೆ ಟ್ರೆಂಡ್ ಆಗ್ತಾ ಇರುವಂತಹ ಪ್ಯಾನ್ ಇಂಡಿಯಾ ಕನ್ನಡ ಸಿನಿಮಾ ಬಗ್ಗೆ. ಸೊ ನಿಮ್ಗೆ ಗೊತ್ತಿರ್ಬೋದು, ಒಂದಾನೊಂದು ಕಾಲದಲ್ಲಿ ಕೇವಲ ಕನ್ನಡದಲ್ಲೇ ಅಥವಾ ಕರ್ನಾಟಕದಲ್ಲೇ ರಿಲೀಸ್ ಆಗಿದ್ದ ಕನ್ನಡ ಮೂವೀಸ್ ಇವತ್ತು ಹಿಂದಿ, ತಮಿಳು, ತೆಲುಗು, ಮಲಯಾಳಂ ಎಲ್ಲ ಕಡೆ ಕೂಡ ಹ್ಯೂಜ್ ರೆಸ್ಪಾನ್ಸ್ ಅನ್ನ ಪಡಿತಾ ಇದೆ. ಕನ್ನಡ ಸಿನಿಮಾ ರಿಯಾಲಿಟಿ ಇಂಡಿಯಾ ಮಟ್ಟಕ್ಕೆ ಹೈಪ್ ಕ್ರಿಯೇಟ್ ಮಾಡ್ತಾ ಇದೆ. ಹೀಗೆ ಯಾಕಾಯ್ತು, ಇದರಿಂದ ಫ್ಯೂಚರ್ ಏನೇನಿರ್ಬೋದು, ಎಲ್ಲವನ್ನು ಕೂಡ ಈ ಒಂದು ಐದು ನಿಮಿಷದ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಹೇಳ್ತೀನಿ. ಸೊ ವಿಡಿಯೋನ ಕೊನೆಯವರೆಗೂ ನೋಡಿ. ಸೊ ಮೊದಲನೇ ಪಾಯಿಂಟ್, ಪ್ಯಾನ್ ಇಂಡಿಯಾಗೆ ಅಚ್ಚುಕಟ್ಟಾಗಿ ಬೆಳೆದ ಕನ್ನಡ ಸಿನಿಮಾ ಯಾವುದು? ಮೊದಲನೇದಾಗಿ ನಾವು ನೋಡಬೇಕಾದಂತಹ ಕನ್ನಡ ಸಿನಿಮಾ ಯಾವುದಪ್ಪ ಅಂದ್ರೆ, ಅಥವಾ ಪ್ಯಾನ್ ಇಂಡಿಯಾಗೆ ಬೆಳೆದಂತಹ ಮೊದಲನೇ ಸಿನಿಮಾ ಯಾವುದು ಅಂದ್ರೆ K G F. Story making ಆಗಿರ್ಬೋದು, ವಿಜುವಲ್ಸ್ ಆಗಿರ್ಬೋದು, ಪ್ರಮೋಷನ್ಸ್ ಆಗಿರ್ಬೋದು, ಎಲ್ಲವನ್ನು ಕೂಡ ಇಂಡಿಯಾ ಮಟ್ಟಕ್ಕೆ ಫ್ಲಾಗ್ ಮಾಡಿರೋದು ಕೆ ಜಿ ಎಫ್ ಬಂದ ಮೇಲೆ ಈ ಮಾರ್ಕೆಟ್ ಓಪನ್ ಆಯ್ತು. ಸೊ ನೆಕ್ಸ್ಟ್ ಕಾಂತಾರ ಇದಕ್ಕೆ ಮತ್ತೊಂದು ಲೆವೆಲ್ ಬೂಸ್ಟ್ ಅನ್ನೇ ಕೊಡ್ತು. ಈಗ ಸ್ಮಾಲ್ ಬಜೆಟ್ ಮೂವೀಸ್ ಕೂಡ ಮಲ್ಟಿ ಲ್ಯಾಂಗ್ವೇಜ್ ಅಲ್ಲಿ ರಿಲೀಸ್ ಆಗ್ತಾ ಇದೆ. ಕನ್ನಡ ಡೈರೆಕ್ಟರ್ಗಳು ಸಣ್ಣ ಇಂಡಸ್ಟ್ರಿ ಅನ್ನೋ ಆತ್ಮವಿಶ್ವಾಸದ ಕೊರತೆಯಿಂದ ಹೊರಬಂದು ಬಿಟ್ರು. ಇಂಡಿಯನ್ಸ್ ಅಡ್ವಾನ್ಸ್ಗೆ ನಾವು ಕೂಡ ಕಂಟೆಂಟ್ ಕೊಡ್ಬೋದು ಅಂತ ತುಂಬಾನೇ ಹ್ಯಾಪಿಯಾಗಿದ್ದಾರೆ. ಇನ್ನು ಈಗಿನ pan India Kannada movies trend ಆಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಏನ್ ಚೇಂಜ್ ಆಗ್ತು? ಕನ್ನಡ ಸಿನಿಮಾಗಳು ಟೆಕ್ನಿಕಲ್ ಕ್ವಾಲಿಟಿ ತುಂಬಾ ಇಂಪ್ರೂವ್ ಆಗಿದೆ. ಮ್ಯೂಸಿಕ್ ಆಗಿರ್ಬೋದು ಅಥವಾ ಬೇಗಮ್ಸ್ ಅಥವಾ ಬಿ ಜಿ ಎಂ ನ್ಯಾಷನಲ್ ಲೆವೆಲ್ಗೆ ಹೋಗಿದೆ. ಎಡಿಟಿಂಗ್ ಕೂಡ ತುಂಬಾನೇ ಚೆನ್ನಾಗಿ ಆಗ್ತಾ ಇದೆ. Work V F X work Bangalore ಟೀಮ್ನಿಂದ national ಸ್ಟ್ಯಾಂಡರ್ಡ್ಗೆ ಹತ್ತಿದೆ. Story feeling ಆಗಿರ್ಬೋದು ಅಥವಾ ರಿಯಲಿಸ್ಟಿಕ್ ಆಗಿರ್ಬೋದು, ಆ ಒಂದು ಫೇಸ್ ಆಗಿರ್ಬೋದು, ಫೈಟಿಂಗ್ ಆಗಿರ್ಬೋದು, ಕಾಮಿಡಿ ಆಗಿರ್ಬೋದು, ಎಲ್ಲ ಕೂಡ ತುಂಬಾನೇ ಚೆನ್ನಾಗಿ ಬರ್ತಾ ಇದೆ. ಸೊ ಹಾಗಾಗಿ ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಮ್ಮ ಕನ್ನಡ ಮೂವೀಸ್ ಸೌತ್ ಇಂಡಿಯಾ ಮಾತ್ರ ಅಲ್ಲ, ನಾರ್ತ್ ಇಂಡಿಯಾಗೂ ಕೂಡ ಮಿಂಚಿದೆ ಅಂತ ಹೇಳ್ಬಹುದು. ಇನ್ನು ಪ್ಯಾನ್ ಇಂಡಿಯಾಗೆ ಬೆಂಬಲ ಕೊಟ್ಟ ಮೂರು ಮುಖ್ಯ ಕಾರಣಗಳೇನು? ಸೋಷಿಯಲ್ ಮೀಡಿಯಾ ಬೂಸ್ಟಿಂಗ್ ಆಗಿರ್ಬೋದು, ರೀಲ್ ಅಥವಾ shorts, TikTok type content, Kannada songs, dialogues India ಮಟ್ಟಿಗೆ ವೈರಲ್ ಆಗ್ತಿದೆ. O T T platform growth. Kannada movies O T ಟಿನಲ್ಲಿ trending ಶಾರ್ಟ್ಗೆ ಅಥವಾ ಒಂದು ಫ್ಯಾಕಲ್ಟಿಗೆ ಬರ್ತಾ ಇದೆ. ಇದರಿಂದ ಹಿಂದಿ, ತಮಿಳು ಆಡಿಯನ್ಸ್ ಕೂಡ ಕನ್ನಡ ಕಂಟೆಂಟ್ ಅನ್ನ ನೋಡಿ ಲೈಕ್ ಮಾಡ್ತಾ ಇದ್ದಾರೆ. So next universal content, village backdrop ಆಗಿರ್ಬೋದು, ಎಮೋಷನಲ್ ಸೀರೀಸ್ ಆಗಿರ್ಬೋದು, ಸ್ಟೋರೀಸ್ ಆಗಿರ್ಬೋದು, ಆಕ್ಷನ್ ಆಗಿರ್ಬೋದು, ಇವೆಲ್ಲ ಕೂಡ ಆಡಿಯನ್ಸ್ಗೆ ಕಂಟೆಂಟ್ ಆಗುವ ಸ್ಟೋರೀಸ್ ಕನ್ನಡದಲ್ಲಿ ಬರ್ತಾ ಇದೆ. ಕನ್ನಡ ಇಂಡಸ್ಟ್ರಿಗೆ ಇದರಿಂದ ಏನು ಫ್ಯೂಚರ್ ಇದೆ? ಮುಂದೆ ಕನ್ನಡ ಸಿನಿಮಾ ಹೇಗೆ ಡೆವಲಪ್ ಆಗ್ಬೋದು? ಮಲ್ಟಿ ಲ್ಯಾಂಗ್ವೇಜಲ್ಲಿ ರಿಲೀಸ್ ಆಗುತ್ತೆ, ಹಾಗೆ ಲೆಗ್ ರೆಗ್ಯುಲರ್ ಆಗಿ ಕೂಡ ಇದು ಬರುತ್ತೆ. ಕನ್ನಡ ಆ್ಯಕ್ಟರ್ಸ್ಗಳು ಪ್ಯಾನ್ ಇಂಡಿಯಾ ಫೇಸ್ ಆಗೋ ಟೈಮ್ ಬಂದಿದೆ. Karnataka film makers India wide ಪ್ರಾಜೆಕ್ಟ್ಗೆ ಚಾನ್ಸನ್ನು ಸಿಗ್ತಾ ಇದೆ. ಕನ್ನಡ ಟೆಕ್ನಾಲಜೀಸಲ್ಲಿ ಹ್ಯೂಜ್ ಡಿಮ್ಯಾಂಡ್ ಬರುತ್ತೆ. ಕೆ ಎಫ್ ಐ ಈಗ ಸ್ಮಾಲ್ ಇಂಡಸ್ಟ್ರಿ ಇಲ್ಲ, ಗ್ರೋಯಿಂಗ್ ನ್ಯಾಷನಲ್ ಸಿನಿಮಾ ಇಂಡಸ್ಟ್ರಿ ಆಗಿದೆ. ಮುಂದಿನ ಎರಡು ಮೂರು ವರ್ಷಗಳಲ್ಲಿ Kannada cinema content power house ಆಗುತ್ತೆ, ಹಾಗೆ ಇಂಡಸ್ಟ್ರಿಗೆ ಒಳ್ಳೆಯ ಹೆಸರು ಕೂಡ ಬರುತ್ತೆ. ಒಟ್ಟಾರೆಯಾಗಿ ಸ್ನೇಹಿತರೆ, ಪ್ಯಾನ್ ಇಂಡಿಯಾ ಕನ್ನಡ ಸಿನಿಮಾ ಈಗ ಕೇವಲ ಟ್ರೆಂಡ್ ಅಲ್ಲ, ಅದೊಂದು ಹೊಸ ಮೂಮೆಂಟ್ ಆಗಿದೆ. ಇದು ನಮ್ಮ ಇಂಡಸ್ಟ್ರಿಗೆ ಹ್ಯೂಜ್ ರೆಸ್ಪೆಕ್ಟ್ ಮತ್ತು ಪ್ರಾಪರ್ಟಿ ಅಥವಾ ಪರ್ಟಿಕ್ಯುಲರ್ಲಿ ತರ್ತಾ ಇದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಕನ್ನಡ ಚಿತ್ರರಂಗದ ಮೇಲೆ ಇನ್ನಷ್ಟು ಅಪ್ಡೇಟ್ಸ್ ಬೇಕಿದ್ರೆ ಈ ಒಂದು ಯೂಟ್ಯೂಬ್ ಚಾನಲ್ ಅಥವಾ ಯೂಟ್ಯೂಬ್ನ ವಿಡಿಯೋದಲ್ಲಿ ನೀವು ಕಮೆಂಟ್ ಮೂಲಕ ಕೂಡ ತಿಳಿಸಬಹುದು. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಹಾಗೆ ಈ ಒಂದು ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕಾಗಿ ನಿಮ್ಮ ಪ್ರೀತಿಗಾಗಿ ಅನಂತ ಅನಂತ ಧನ್ಯವಾದಗಳು.